ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲ್ಲೂಕು.ಕೆ ಆರ್ ಎಸ್ ಮುಖಂಡರಿಂದ ಗುಂಡಿಗಳಿಗೆ ಪೂಜೆ. ಚಿಂತಾಮಣಿ ನಗರದಲ್ಲಿ ಇಂದು ಎಪಿಎಂಸಿ ಮಾರ್ಕೆಟ್ ಬಳಿ ಗುಣಿಗಳಿಂದ ಮಳೆ ನೀರು ತುಂಬಿ ಕೆಸರು ಗದ್ದೆಯಂತಾಗಿದೆ. ಅಲ್ಲದೆ ದ್ವಿಚಕ್ರ ವಾಹನ ಸವಾರರಿಗೆ ಮತ್ತು ಆಟೋ ಮತ್ತು ಇನ್ನಿತರೆ ವಾಹನಗಳಿಗೆ ಗುಣಿಗಳಿಂದ ಅಪಘಾತಗಳನ್ನು ಉಂಟುಮಾಡಿದೆ. ಇದರ ಬಗ್ಗೆ ಕೆಆರ್ಎಸ್ ಅಧ್ಯಕ್ಷರು ಹಾಗೂ ಮುಖಂಡರು ಸಾರ್ವಜನಿಕರು ರಸ್ತೆಯನ್ನು ಸರಿಪಡಿಸಬೇಕು ಎಂದು ಜೈಕಾರ ಹಾಕಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಕಯ್ಯೂಂ, ಜಿಲ್ಲಾ ಕಾರ್ಯದರ್ಶಿ ಶಿವರೆಡ್ಡಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶಬ್ಬೀರ್ ಬಾಷಾ, ತಾಲೂಕು ಕಾರ್ಯದರ್ಶಿ ವಿಶ್ವನಾಥ, ಆಟೋ ಘಟಕದ ಅಧ್ಯಕ್ಷರಾದ ಮೆಹಬೂಬ್, ಚಂದ್ರು, ಅಫ್ಜಲ್, ಸರ್ದಾರ್, ಸಿದ್ದಣ್ಣ, ನಾರಾಯಣಸ್ವಾಮಿ, ಪೈರೋಜ್ ಇನ್ನು ಹಲವರು ಮತ್ತು ಉಪಸ್ಥಿತರಿದ್ದರು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಗುಂಡಿ ಮುಚ್ಚಕ್ಕೆ ಯೋಗ್ಯತೆ ಇಲ್ಲದ ಅಧಿಕಾರಿಗಳಿಗೆ.
ನಗರದ ಪ್ರತಿಯೊಂದು ಭಾಗದಲ್ಲೂ ಇದೇ ರೀತಿಯ ರಸ್ತೆಗಳಿದ್ದಾವೆ.
ಯಾರಂದ್ರೆ ಅವರು ವಾಹನದಲ್ಲಿ ಬಿದ್ದು ಸಾಯ್ತಾ ಇದ್ದಾರೆ. ಅದು ಕಣ್ಣು ಕಾಣಿಸ್ತಾ ಇಲ್ಲ ಅಧಿಕಾರಿಗಳಿಗೆ. ಅವ್ರಿಗೇನು ಕಣ್ಣಿದೆಯೋ ಇಲ್ವೋ ಗೊತ್ತಿಲ್ಲ.
ಅವರೆಲ್ಲ ಎಸಿ ಕಾರ್ ಗೊತ್ತಾಗುತ್ತೆ ಗುಂಡಿ ಇದೆ ಅಂದ್ಬಿಟ್ಟು.
ಧಿಕ್ಕಾರ, ಧಿಕ್ಕಾರ! ಮುಂದಿನ ದಿನಗಳಲ್ಲಿ ಇದೇ ರೀತಿ ರಸ್ತೆಗಳನ್ನು ರೆಡಿ ಮಾಡದಿದ್ರೆ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಬೇಕಾಗುತ್ತದೆ.